ಹಾಯ್ ಹಲೋ ನಮಸ್ಕಾರ, welcome back to my Muddu Shilpa Savari live YouTube channel. ಎಲ್ಲರೂ ಹೇಗಿದ್ದಾರೆ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ಎರಡನೇ ಆಷಾಢ ಶುಕ್ರವಾರದ ದಿನ ಆಗಿರುತ್ತೆ. ಹಾಗೆ ಇವತ್ತಿನ ವಿಡಿಯೋ ಪೂರ್ತಿ ಅದೇ ಇರುತ್ತೆ. ಆಷಾಢ ಶುಕ್ರವಾರ, ಎರಡನೇ ಆಷಾಢ ಶುಕ್ರವಾರ ಎಷ್ಟು ಗಂಟೆಗೆ ದರ್ಶನ ಮಾಡಿದೆ, ಎಷ್ಟು ಗಂಟೆಗೆ ಮನೆಗೆ ರಿಟರ್ನ್ ಆದೆ ಅಂತ ಪ್ರತಿಯೊಂದು ಅಪ್ಡೇಟ್ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನಿವತ್ತು ಮೂರು ಗಂಟೆಗೆ ಎದ್ದಿದ್ದೀನಿ. ಹೋದ ವಾರ ಅಂದರೆ ಮೊದಲನೇ ವಾರ ಎರಡು ಗಂಟೆಗೆ ಎದ್ದಿದ್ದೆ. ಪೂಜೆ ಮಾಡಿ ಸ್ನಾನ ಮಾಡಿ ಫ್ರೆಶಪ್ ಎಲ್ಲ ಆಗಿ ಎಲ್ಲ ಮಾಡೋಷ್ಟರಲ್ಲಿ ಟೈಮ್ ಆಗಿ ಮೂರು ಗಂಟೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಹೋದ ವಾರ ಅಷ್ಟು ಬೇಗ ಎದ್ದಿದ್ದೆ. ಈ ವಾರ ಏನಕ್ಕಪ್ಪ ಮೂರು ಗಂಟೆಗೆ ಅಲಾರಾಮ್ ನಿಲ್ಲಿಸ್ಕೊಂಡು ಲೇಟಾಗಿ ಎದ್ದಿದ್ದೀನಿ ಅಂತ ಹೇಳಿದರೆ, ಪೇಪರಲ್ಲೆಲ್ಲ ಮೊದಲನೇ ವಾರ ಸಿಕ್ಕಾಪಟ್ಟೆ ಕ್ರೌಡ್ ಆಗಿರೋದ್ರಿಂದ ಈ ವಾರ ಮೆಟ್ಲತ್ತಕ್ಕೆ ಐದು ಗಂಟೆಗೆ ಬಿಡ್ತೀನಂತ ಪೇಪರಲ್ಲಿ ಅನೌನ್ಸ್ ಮಾಡಿಬಿಟ್ಟಿದ್ರು. ಐದು ಗಂಟೆ ಮುಂಚೆ ಬಂದರೂ ಕೂಡ ಮೆಟ್ಲತ್ತಕ್ಕೆ ಅವಕಾಶ ಇರಲ್ಲ ಅಂತ ಆಲ್ಮೋಸ್ಟ್ ಹೇಳಿದರು ಅಂತ ಹೇಳಿ ಒಂದು ಸ್ವಲ್ಪ ಲೇಟಾಗಿ ಹೋಗೋಣ, ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಅಂತ ಅಂದ್ಕೊಂಡು ನಾನು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಆಲ್ಮೋಸ್ಟ್ ಎದ್ದ ತಕ್ಷಣ ನೋಡ್ತಾ ಇರ್ಬೋದು, ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಮನೆಯೆಲ್ಲ ಒರೆಸಿ ಆರಲಿ ಅಂತ ಫ್ಯಾನು ಕೂಡ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿನ ಅಂದರೆ ಮೊದಲನೇ ವಿಡಿಯೋ ಗೊತ್ತು ನೋಡಿದರೆ ಗೊತ್ತಾಗುತ್ತೆ. ಅಂದರೆ ನಾನು ಗುರುವಾರನೇ ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಎದ್ದ ತಕ್ಷಣ ಬರೀ ಮನೆ ಒರೆಸೋದೊಂದು, ಈಚೆ ಬಾಗಿಲನ್ನ ತೊಳೆದು ರೆಡಿ ಮಾಡೋದಷ್ಟೇ. ಫೈನಲ್ ನಾನು ಕೂಡ ಫ್ರೆಶಪ್ ಆಗಿ ಸ್ನಾನ ಮಾಡ್ಕೊಂಡು ಬಂದೆ. ಈಚೆ ಫಸ್ಟು ರಂಗೋಲಿ ಹಾಕೋಣ ಅಂದ್ಕೊಂಡೆ, ಕರೆಂಟ್ ಬೇರೆ ಇರಲಿಲ್ಲ. ಕರೆಂಟ್ ಹನ್ನೆರಡು ಗಂಟೆ ರಾತ್ರಿ ತೆಗ್ದಿದ್ದು, ಇನ್ನೂ ಕೊಟ್ಟೇ ಇರಲಿಲ್ಲ. ಫಸ್ಟು ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಆಲ್ಮೋಸ್ಟ್ ನಾನು ಗುರುವಾರನೇ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ನೋಡ್ತಾ ಅರ್ಶಿನ ಕುಂಕುಮ ಎಲ್ಲ ಹಾಕಿ ದೇವ್ರ ಮನೆಲ್ಲ ರೆಡಿ ಮಾಡ್ಕೊಂಡು ಬಿಟ್ಕೊಂಡಿರ್ತೀನಿ. ಹೂವನ್ನು ಮಿಡಿಸ್ಬೇಕಷ್ಟೇ, ಯಾಕೆಂದರೆ ಎದ್ದ ತಕ್ಷಣ ದೇವ್ರ ಮನೆಯೇ ಕ್ಲೀನ್ ಮಾಡೋದೇ ಒಂದು ಗಂಟೆ ಎರಡು ಗಂಟೆ ಆಗಿಬಿಡುತ್ತೆ ಅಂತ ಹೇಳಿ ಹಿಂದಿಂದಲೇ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಅದಕ್ಕೋಸ್ಕರ ನಾನು ದೇವ್ರ ಮನೆ ಅಷ್ಟು ಲೇಟ್ ಆಗಲ್ಲ, ಬೇಗನೆ ಡೆಕೋರೇಷನ್ ಮಾಡ್ಕೊಂಡಿರ್ತೀನಿ. ಹೂವೆಲ್ಲ ನನ್ನ ಹಸ್ಬೆಂಡು ನೈಟೇ ತಂದು ಮಡಗಿದ್ರು. ನಾನು ಈ ವಾರ ಹಾಕ್ತಿರೋದು ಬಂದು ಮೆಟ್ಲಿಗೆ ಅಕ್ಷತೆ ಕಾಳು ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಅಕ್ಕಿ ಎಲ್ಲ ತೊಳ್ದು ಅರ್ಶಿನ ಎಲ್ಲ ಹಾಕಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಎಲ್ಲ ಚೆನ್ನಾಗಿ ಅದನ್ನು ಮ್ಯಾರಿಟನ್ ಮಾಡಿ ಅದನ್ನು ನೀಟಾಗಿ ಒಣಗಿಸಿ ಟೂ ಡೇಸ್ ಒಣಗಿಸಿ ಅದನ್ನು ರೆಡಿ ಮಾಡ್ಕೊಂಡು ಬಿಟ್ಕೊಂಡಿದ್ದೀನಿ. ಮೂರನೇ ವಾರ ಏನು ಹಾಕ್ತೀನಿ ಅಂತ ಅಂದರೆ ಮೂರನೇ ವೀಡಿಯೋ ನೋಡಿದ್ರೆ, ಮೂರನೇ ಆಷಾಢ ಶುಕ್ರ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ವಾರ ಅಕ್ಷತೆ ಕಾಳು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ತಡಿ ಎಲ್ಲನೂ ರೆಡಿ ಮಾಡ್ಕೊಂಡಾಯಿತು. ಈಚೆಗಡೆ ರಂಗೋಲಿ ಹಾಕೋಣ ಅಂತ ಹೋದರೆ ಕತ್ಲೆ ಗೋ ಓ ಅಂತಿದೆ, ನೋಡ್ತಾ ಇರ್ಬೋದು. ನೈಟ್ ಎಲ್ಲ ತೊಳೆದ್ಬಿಟ್ಟು ಮಲಿಕೊಂಡಿದ್ದೆ, ಯಾಕೆಂದರೆ ಹೊತ್ನಂತೆ ಎಲ್ಲನೂ ತೊಳೆಯೋಕ್ಕಾಗಲ್ಲ, ಸ್ಕೂಟ್ರೆಲ್ಲನೂ ಪಾರ್ಕಿಂಗ್ ಮಾಡಿರ್ತಾರೆ ಬಾಡಿಗೆ ಮನೆಯವರು ಎಲ್ಲ ಅಂತ ಹೇಳಿ ಅಷ್ಟೊತ್ತಲ್ಲಿ ಗಾಡಿ ಎಲ್ಲ ಎತ್ತಿ ತೊಳೆಯೋಕ್ಕಾಗಲ್ಲ ಅಂತ ಹೇಳಿ ನೈಟ್ ಹನ್ನೊಂದು ಗಂಟೆ ಮಲಗಬೇಕಾದ್ರೇ ತೊಳೆದೆಲ್ಲ ಮಲಿಕೊಂಡಿದ್ದೆ. ಇವತ್ತಂತೂ ಕರೆಂಟ್ ಇರಲೇ ಇಲ್ಲ, ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಗೋವು ಅಂತ ಇತ್ತು. ನನಗಂತೂ ಈಚೆಗಡೆ ನಿಂತ್ಕೊಳ್ಳೋಕ್ಕೆ ಒಂದು ನಾಯಿ ಬೊಗಳಿದ್ರೆ ಸಾಕು, ಅಷ್ಟೊಂದು ಭಯ ಆಗ್ತಾಯಿತ್ತು. ಹಾಗೂ ಹೇಗೋ ಮಾಡಿ ರಂಗೋಲಿ ಪಂಗೋಲಿ ಹಾಗೆ ಹೇಗೋ ಮಾಡಿ ರಂಗೋಲಿ ಹಾಕೊಳ್ಳೋಣ ಅಂದ್ಕೊಂಡು ರಂಗೋಲಿ ಹಾಕ್ಕೊಂಡೆ. ಹಸ್ಬೆಂಡ್ ಏಳ್ಸಿದ್ರು ಎದೊಳ್ತಾನೆ ಇರಲಿಲ್ಲ. ನಿಂದು ಯಾವಾಗಲೂ ಇದೇ ಗೋಳು, ಹಾಕೋ ಏನೂ ಆಗಲ್ಲ, ಅಷ್ಟು ಭಯ ಪಡಬೇಡ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ರಂಗೋಲಿ ಎಲ್ಲ ಹಾಕಾಯಿತು. ರಂಗೋಲಿ ಎಲ್ಲ ಹಾಕಾದ್ಮೇಲೆ ಬಾಗ್ಲಿಗೆ ಅರ್ಶಿನ ಕುಂಕುಮ ಹಾಕೋಣ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಹಸ್ಬೆಂಡು ಬೇಗ ಎದ್ದು ಎದ್ದು ಕರ್ಕೊಂಡು ಹೋಗೋದು ಅವರೇ. ಅದರಿಂದ ಒಂದು ಸ್ವಲ್ಪ ಎದೋಳಿ ಅಂತ ಹೇಳಿದ್ರೆ ಪಾಪ ಅವರು ಬೇಜಾರು ಮಾಡ್ಕೋತಾರೆ, ಏನು ದಿನ ಏಳ್ಸೋದು ಅಂದ್ಬಿಟ್ಟು ನಾನು ಏಳ್ಸಿರ್ಲಿಲ್ಲ. ಕರೆಂಟ್ ಇರಲಿಲ್ವಲ್ಲ ಅಂತ ಹೇಳಿ ಎದ್ದೋಳಿ ಅಂತಂದೆ. ಏನೂ ಆಗಲ್ಲ ಹೋಗು ಶಿಲ್ಪ, ಹಾಕೋಗು, ಏನು ಯಾರೂ ಬರಲ್ಲ ಅಷ್ಟೊತ್ತಲ್ಲಿ, ಟೈಮ್ ಆಗಿದೆಯಲ್ವ ಹೆಂಗಿದ್ರು ಅಂತ ಹೇಳಿದ್ರು. ಆಗ ಅದು ಎರಡು ಗಂಟೆಗೆ ಹೇಳ್ತಿದ್ದೆ, ಅದು ಬಾಗಿಲನ್ನ ತೊಳೆದ್ಬಿಟ್ಟು ರೆಡಿ ಮಾಡ್ತಿದ್ದೆ. ಈಗಲೂ ಏನಿಲ್ವಲ್ಲ, ನೈಟೇ ತೊಳೆದ್ಬಿಟ್ಟು ಮಲಿಕೊಳ್ತೀಯಲ್ಲ, ಏನು ಹೆದ್ರ್ಕೊಂಬೇಡ ಹೋಗು ಅಂದರು. ಹಾಗೂ ಈಗೋ ಹೆಂಗೋ ಧೈರ್ಯ ಮಾಡಿ ಅಂತೂ ರಂಗೋಲಿ ಹಾಕ್ಕೊಂಡು ಬಾಗಿಲಿಗೆ ಅರ್ಶಿನ ಕುಂಕುಮ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಆದರೂ ಭಯ ಇರುತ್ತಲ್ಲ, ಒಂದೇ ಒಂಚೂರು ಸೌಂಡ್ ಮಾಡಿದ್ರು ಕೂಡ, ಬೆಳಗಿನ ಜಾವ ಆಗಿದ್ರು ಕೂಡ ಏನಾದ್ರು ಒಂಚೂರು ಸೌಂಡ್ ಮಾಡಿದ್ರು ಭಯ ಆಗ್ತಾಯಿತ್ತು. ಏಕೆಂದರೆ ಗಾಳಿ ಸಿಕ್ಕಾಪಟ್ಟೆ ಬೀಸ್ತಾಯಿತ್ತು, ಗಿಡಗಳು ಬೇರೆ ಇದ್ದು, ಅದೊಂಚೂರು ಸರ್ಕಂದ್ರೆ ಸಾಕು ತುಂಬ ಭಯ ಆಗ್ತಾಯಿತ್ತು ನನಗಂತೂ. ಹೆಂಗೋ ಅಂತೂ ಇಂತೂ ಫೈನಲಿ ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಹಾಕಿ ರಂಗೋಲಿ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ರಂಗೋಲಿ ಹಾಕೋದು ಯಾವ ರೀತಿ ಕಾಣಿಸುತ್ತೆ ನೀವೇ ನೋಡ್ತಾ ಇರ್ಬೋದು. ಈಚೆಗಡೆಲ್ಲ ರೆಡಿ ಮಾಡಾದ್ಮೇಲೆ ಬಾಗಿಲು ಎಲ್ಲ ರೆಡಿ ಮಾಡಾಯಿತು. ಅದಾದಮೇಲೆ ದೇವ್ರ ಮನೆಯೂ ಕೂಡ ರೆಡಿ ಮಾಡಿಕೊಂಡು ಹೂವೆಲ್ಲ ಹಾಕಿ ಹೂವೆಲ್ಲ ರೆಡಿ ಮಾಡಿಕೊಂಡೆ. ನಾನು ಕೂಡ ಫೈನಲ್ ರೆಡಿಯಾಗಿಟ್ಟು ಬಂದೆ. ಅಂತೂ ಇಂತೂ ಪೂಜೆನೂ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಏಕೆಂದರೆ ನನಗೆ ಬೆಳಗಿನ ಜಾವ ಆ ಪೂಜೆ ಮಾಡೋದ್ರಲ್ಲಿರೋ ಖುಷಿ, ಆ ಸಂತೋಷ, ವೈಬ್ ಇದೆಯಲ್ಲ, ಒಂಥರ ಏನೋ ಒಂಥರ ಎನರ್ಜಿ ಸಿಕ್ದಂಗೆ ಆಗುತ್ತೆ. ಪ್ರತಿ ಸಲನೂ ಅಷ್ಟೇ, ನನಗೆ ಯಾವಾಗಲೂ ನನ್ನ ಫ್ರೆಂಡ್ ಅಂತಾರೆ, ಅಷ್ಟೊತ್ತಿಗೆ ಹೋಗ್ತಿಲ್ಲ, ಅಷ್ಟೊತ್ತಿಗೆ ದೇವ್ರ ದರ್ಶನ ಮಾಡ್ಕೊಳ್ಳೋಕೆ ಕ್ಯೂ ನಿಂತ್ಕೊಳ್ತೀಯಾ, ನಿನಗೇನು ಅನ್ಸಲ್ವಾ, ಬೇಜಾರಾಗಲ್ವ ಒಬ್ಬಳೇ ಹೋಗ್ತೀಯಲ್ಲ ಅಂತ. ಬೇ ಒಬ್ಬಳೇ ಹೋಗೋಕ್ಕೆ ಬೇಜಾರಂತೂ ಆಗಲ್ಲ. ಯಾಕೆಂದರೆ ಸಾವಿರಾರು ಜನ ಭಕ್ತರು ಬರ್ತಾರೆ, ಸಾವಿರಾರು ಜನ ನಿಂತಿರ್ತಾರೆ, ಅಲ್ಲೇ ಫ್ರೆಂಡು ಪರಿಚಯ ಆಗ್ತಾರೆ. ಈಗ ನನ್ನ ಫ್ರೆಂಡ್ಸು ಕರೆದಿರ್ತೀನಿ, ಅವ್ರು ಬರೋರು, ಅವ್ರಿಗೂ ಪಾಪ ಹಲ್ವಾರು ತೊಂದರೆಗಳು, ಡ್ಯೂಟಿ ರಜಾ ಕೊಡಲ್ಲ, ಹೆಂಗೆಂಗೋ ಅವರು ಪ್ರಾಬ್ಲಮ್ ಇರುತ್ತೆ. ಬರ್ತೀನಂದರೆ ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ, ಇಲ್ಲ ನಾನು ಬರಲ್ಲ ನೆಕ್ಸ್ಟ್ ವಾರ ಹೋಗೋಣ ಅಂತಂದರೆ ನಾನು ಹೋಗೇ ಹೋಗ್ತೀನಿ. ಯಾಕಂದರೆ ಯಾರು ಬರಲಿ ಬರ್ದೇ ಇದ್ದರೂ ಕೂಡ ನನ್ನ ಕರ್ತವ್ಯ ಏನಿದೆ ಅಂದರೆ, ನಾನು ಹರಕೆ ಹೊತ್ಕೊಂಡಿದ್ದೀನಿ, ಮೆಟ್ಟು ಹತ್ಕೊಂಡು ಬರ್ತೀನಿ. ನಾಲ್ಕು ವಾರನೂ ನಾನು ಕಂಟಿನ್ಯೂ ಆಗಿ ಮೆಟ್ಲು ಹತ್ಕೊಂಡು ಬಂದು ದರ್ಶನ ಮಾಡಿ, ತಾಯಿ ದರ್ಶನ ಮಾಡಿ, ಆಮೇಲೆ ನಾನು ತಿಂಡಿ ಆಗಲಿ ಮತ್ತೊಂದಾಗಲಿ ಮದ್ಗೊಂದು ಮಗ್ದೊಂದಾಗಲಿ ತಿನ್ನೋದು. ಅಲ್ಲಿವರೆಗೂ ಕೂಡ ನಾನು ಏನು ತಿಂಡಿ ಆಗಲಿ ತಿನ್ನೋಲ್ಲ, ದರ್ಶನ ಆಗಂಟು ಏನೂ ತಿನ್ನಲ್ಲ. ನನಗೆ ಅದು ಅದರಲ್ಲೊಂಥರ ಖುಷಿ ಸಿಗುತ್ತೆ. ಎಷ್ಟೇ ಕಷ್ಟ ಇದ್ದರೂ ಕೂಡ, ಎಷ್ಟೇ ರಶ್ ಇದ್ದರೂ ಕೂಡ ನಾನು ದರ್ಶನ ಮಾಡಿಕೊಂಡೇ ನಾನು ಮನೆಗೆ ಮತ್ತೆ ರಿಟರ್ನ್ ಆಗೋದು. ಆ ತಾಯಿ ದರ್ಶನ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ, ಕಷ್ಟ ಅನ್ನೋದೇ ಮರ್ತೋಗ್ಬಿಡುತ್ತೆ. ಎಷ್ಟು ನೂಕಾಟದಲ್ಲಿ ಎಷ್ಟೇ ನಾವು ರಶ್ ಇದ್ದರೂ ಕೂಡ ಅಷ್ಟು ರಶ್ಶಲ್ಲಿ ಹೋಗಿ ನೂಕಾಟದಲ್ಲೂ ಕೂಡ ದರ್ಶನ ಮಾಡಿಕೊಂಡು ಆ ತಾಯಿ ಮುಂದ್ಗಡೆ ಹೋಗಿ ಆ ದರ್ಶ ಆ ತಾಯಿ ದರ್ಶನ ಮಾಡಿದ ತಕ್ಷಣ ಆ ನೋವು, ಆ ಕಷ್ಟ, ಆ ಸಂಕಟ ಎಲ್ಲ ಪರಿಹಾರ ಆಗ್ಬಿಡುತ್ತೆ. ಆ ಖುಷಿ ಇದೆಯಲ್ಲ, ಅಷ್ಟು ಸಾವಿರಾರು ಗಂಟೆಗಳು, ಆ ಟೈಮು, ಆ ಎಷ್ಟು ಟೈಮ್ ಓವರ್, ಒಂದು ಐದು ಅವರು, ಆರು ಅವರು, ಏಳು ಅವರ್ ನಿಂತಿರ್ತೀವಿ. ನಿಂತ್ಕೊಂಡು ಆ ಕ್ಷಣ ಐದೇ ನಿಮಿಷ ದರ್ಶನ ಆಗೋದು, ಇಲ್ಲ ಎಳ್ದು ಬಿಸಾಕ್ಬಿಡ್ತಾರೆ ಪೊಲೀಸವರೆಲ್ಲ. ಆ ಕ್ಷಣದಲ್ಲಿ ನಾನು ದೇವ್ರನ್ನೇ ನೋಡ್ತಾ ಇರಬೇಕು. ಆ ಖುಷಿ ಇದೆಯಲ್ಲ, ಆ ಅಲಂಕಾರ ಇದೆಯಲ್ಲ, ಅದೊಂದು ವೈಬ್ ಇದೆಯಲ್ಲ, ನಿಜವಾಗ್ಲೂ ಎಲ್ಲೂ ಸಿಗಲ್ಲ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಅಷ್ಟು ದೇವರು ಎದ್ದು ಬರುವ ರೀತಿಲಿ ಕಾಣಿಸ್ತಾ ಇರ್ತಾಳೆ ಆ ತಾಯಿ ಚಾಮುಂಡೇಶ್ವರಿ. ದರ್ಶನ ಮಾಡೋಕ್ಕೆ ಎಲ್ಲಿಂದ ಎಲ್ಲಿಂದನೋ ಬರ್ತಾರೆ. ಇನ್ನು ನಾವು ಮೈಸೂರಲ್ಲಿದ್ದು ದರ್ಶನ ಮಾಡಿಲ್ಲ ಅಂದರೂ ವೇಸ್ಟು ಅಂತ ಅನಿಸುತ್ತೆ ನಿಜವಾಗ್ಲೂ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ. ಅದರಲ್ಲೂ ಯಾವುದೇ ಒಂದು ಟೆಂಪಲ್ಲು, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೆ ನಾನು ಕಣ್ಣು ಮುಚ್ಕೊಂಡು ಹೋಗ್ತೀನಿ, ಅಷ್ಟು ಇಷ್ಟ ನನಗೆ ದೇವಸ್ಥಾನಗಳು ಅಂತಂದರೆ. ಅಂತೂ ಇಂತೂ ಫೈನಲಿ ಪೂಜೆ ಕೂಡ ಮುಗಿಸ್ಕೊಂಡು.
ಫೈನಲಿ ಪೂಜೆ ಎಲ್ಲ ಮುಗೀತು. ಈಗ ಟೈಮ್ ಬಂದು ನಾಲ್ಕು ನಲ್ವತ್ತ್ಮೂರಾಗಿದೆ. ಐದು ಗಂಟೆಗೆ ಹೊರಡೋಣ. ಎಷ್ಟೊತ್ತಿಗೆ ಬಿಡ್ತಾರೆ ಅಂತ ಗೊತ್ತಾಗುತ್ತೆ.
ಎಲ್ಲ ರೆಡಿ ಆದಮೇಲೆ ಪೂಜೆ ಎಲ್ಲ ಆದಮೇಲೆ ಹಸ್ಬೆಂಡ್ನ ಏಳ್ಸೋಣ ಅಂತ ಹೇಳ್ತಾ ಏಳ್ಸೋಣ ಅಂತ ಹೋದೆ. ನೋಡ್ತಾ ಇರ್ಬೋದು ನನ್ನ ಮಗ ಒಂತ ಮಲಿಕೊಳ್ಳಲ್ಲ, ಸಿಕ್ಕಾಪಟ್ಟೆ ಒದ್ದಾಡ್ತಾನೆ. ಅದಾದಮೇಲೆ ಹಸ್ಬೆಂಡ್ ಹೇಳಿಸ್ದೆ ಬಿಟ್ಕೊಡ್ತೀರಾ ಅಂತ ಹೇಳಿ, ಸರಿ ಆಯಿತು ಬಿಟ್ಕೊಡ್ತೀನಿ ಅಂತ ಹೇಳಿದ್ರೆ ಕರೆಂಟ್ ಬೇರೆ ಇರಲಿಲ್ಲ. ನೈಟ್ ಹನ್ನೆರಡು ಗಂಟೆಗೆ ತೆಗ್ದಿದ್ದಕ್ಕೆ ಬೆಳಗಿನ ಜಾವ ಆದರೂ ಕರೆಂಟ್ ಕೊಟ್ಟಿರಲಿಲ್ಲ. ನೀವೇ ನೋಡ್ತಾ ಇರೋದು ಸಿಕ್ಕಾಪಟ್ಟೆ ಕತ್ಲೆ ಇತ್ತು. ಅಂದರೆ ಪಾದ ಹತ್ರ ಬಿಟ್ಕೊಟ್ಬಿಡ್ತಾರೆ ಅವರು, ಗೂಟ್ರು ಪಾರ್ಕಿಂಗ್ ಹತ್ರ. ಅದಾದಮೇಲೆ ಮನೆಗೆ ಬರ್ತಾರೆ, ಮಕ್ಳು ಕಳಿಸ್ಬೇಕಲ್ಲ ಸ್ಕೂಲ್ಗೆ ಅಂತ ಹೇಳಿ. ಮಗಳಿರೋದ್ರಿಂದ ನೋ ಪ್ರಾಬ್ಲಮ್, ಅವಳು ಎದ್ದು ಬೇಗ ಎದ್ದು ಮಗನ ಅಂದರೆ ನನ್ನ ಮಗನ ರೆಡಿ ಮಾಡಿ ಅವಳು ಕೂಡ ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾಳೆ, ಮಗನ ಸ್ಕೂಲ್ ಕಳಿಸ್ತಾಳೆ. ಹಸ್ಬೆಂಡು ಹೋಟ್ಲು ಹೋಟ್ಲಿಂದ ಮಕ್ಕಳಿಗೆ ತಿಂಡಿ ಕಟ್ಸ್ಕೊಂಡ್ಬರ್ತಾರೆ. ಯಾಕೆಂದರೆ ಅಷ್ಟೊತ್ತಿಗೆ ಎದ್ದು ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಹೋಟ್ಲು ಅಂದರೆ ಶುಕ್ ಶುಕ್ರವಾರ ಹೋಟ್ಲಲ್ಲಿ ಮಕ್ಕಳಿಗೆ ಟಿಫನ್ ಕಟ್ಸ್ಕೊಂಡು ಬಂದು ಬಾಕ್ಸ್ಗೆ ರೆಡಿ ಮಾಡಿ ಕಳಿಸ್ತಾರೆ. ನಾನು ಕೂಡ ಫೈನಲಿ ಕೂಟ್ರೆಲ್ಲ ಪಾರ್ಕಿಂಗ್ ಮಾಡಿ ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಅಂದ್ಕೊಂಡೆ ಅವ್ರು ಹೇಳಿದ ರೀತಿಯೇ ಐದು ಗಂಟೆಗೆ ಮೆಟ್ಲತ್ತಕ್ಕೆ ಬಿಟ್ಟಿರ್ತಾರೆ ಅಂತ ಹೇಳಿ. ಆದರೆ ಪೊಲೀಸವ್ರು ಕೇಳಿದೆ ಎಷ್ಟು ಗಂಟೆಗೆ ಬಿಟ್ಟರು ಸರ್ ಮೆಟ್ಲತ್ತಕ್ಕೆ ಅಂತ ಹೇಳಿದ್ಕೆ, ಇಲ್ಲ ಮ್ಯಾಮ್ ಮೂರುವರೆ ನಾಲ್ಕು ಗಂಟೆಗೆಲ್ಲ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರು, ತುಂಬ ಗಲಾಟೆ ಆಯಿತು ಸರ್, ಬೇಗ ಹತ್ತೋರು ಇರ್ತಾರೆ, ಅದರಿಂದ ಬಿಡಿ ನಿಧಾನಕ್ಕೆ ಹತ್ಕೊಂಡು ಹೋಗ್ತೀವಿ ಅಂತ, ಅದಕ್ಕೆ ಬಿಟ್ಟು ಮೇಡಮ್ ಅಂತ ಹೇಳಿದ್ರು. ಸರಿ ನಾನು ಮೂರನೇ ವಾರ ಬೇಗ ಬಂದರೆ ಆಗುತ್ತೆ, ಹೆಂಗಿರು ಬಂದಿದ್ದೀನಲ್ಲ ಅಂತ ಹೇಳಿ. ಅಂದರೆ ಬೆಳಕು ಕರೆದ್ಮೇಲೆ ಇದೇ ಫಸ್ಟು ನಾನು ಮೆಟ್ಲು ಹತ್ತಾ ಇರೋದು, ಅದರಿಂದ ಏನೋ ಒಂಥರ ಖುಷಿನೂ ಕೂಡ ಇತ್ತು. ಹಿಂಗೋ ಒಟ್ಟಿನಲ್ಲಿ ಎಷ್ಟೊತ್ತಿಗೆ ಹತ್ತಿದ್ರೂ ಕೂಡ ದರ್ಶನ ಮಾಡಿಕೊಂಡೇ ಹೋಗಬೇಕು, ಲೇಟ್ ಆಗುತ್ತೇನೋ ದರ್ಶನ ಆಗೋದು ಅಂತ ಅಂದ್ಕೊಂಡು ಹತ್ತಾ ಇದ್ದೀನಿ. ತಾಯಿ ಚಾಮುಂಡೇಶ್ವರಿ ಇದ್ದಾಳೆ ನೋಡೋಣ ಕಾಪಾಡ್ತಾಳೆ ಅಂತ ಹೇಳಿ ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಈ ವಾರ ಹಾಕ್ತಾ ಇರೋದು ಬಂದು ಎರಡನೇ ವಾರ ಅಕ್ಷತೆ ಕಾಳು. ತುಂಬ ಖುಷಿ ಆಯಿತು ಮೆಟ್ಲು ಹತ್ಕೊಂಡು. ಅಂದರೆ ಬೆಳ್ ಆರು ವರ್ಷದಿಂದ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಬೆಳಕು ಕರೆದ್ಮೇಲೆ ನಾನು ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರೋದು. ಅಂದರೆ ನಾಲ್ಕೂವರೆ ಐದು ಗಂಟೆ ಒಳಗಡೆನೆ ನಾವು ಕ್ಯೂಲಲ್ಲಿ ನಿಂತಿದ್ದೋ, ಲೈನಲ್ಲಿ ನಿಂತ್ಕೊಳ್ತಿದ್ದೋ. ಈಗ ಬೆಳಕು ಕರೆದ ಮೇಲೆ ನಾವು ಬೆಳಕಾದ ಮೇಲೆ ನಾವು ಮೆಟ್ಲು ಹತ್ತಾ ಇರೋದು ಒಂಥರ ಖುಷಿ, ಆ ವ್ಯೂ ನೋಡೋಕ್ಕೆ ಒಂಥರ ಖುಷಿ ಇತ್ತು. ಅಂತೂ ಇಂತೂ ಬಸವಪ್ಪ ಇರೋ ಜಾಗಕ್ಕೆ ಬಂದು, ಮೊದಲನೇ ವಾರ ಯಾವ ಬಾದಾಮಿ ಹಾಲು ಡ್ರೈ ಫ್ರೂಟ್ ಎಲ್ಲ ಕೊಡ್ತಿರಲಿಲ್ಲ. ಅದು ಎರಡನೇ ವಾರ ಸಿಕ್ಕಾಪಟ್ಟೆ ಬಾದಾಮಿ ಹಾಲು ಡ್ರೈ ಫ್ರೂಟ್ ಎಲ್ಲ ಕೊಡ್ತಿದ್ರು. ಮೊದಲ ಮೊದಲನೇ ವಾರ ಸಿಕ್ಕಾಪಟ್ಟೆ ಗಲಾಟೆ ಆಗಿರೋದ್ರಿಂದ ಈ ವಾರ ಅಂತೂ ಜನಗಳಿಗೆ ಭಕ್ತಾದಿಗಳಿಗೆ ಬಾದಾಮಿ ಹಾಲಂತೂ ಸಿಕ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆಂದರೆ ಹತ್ತೋರು ಸಿಕ್ಕಾಪಟ್ಟೆ ಸುಸ್ತ ಸುಸ್ತಿರೋರು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವ್ರಿಗಾರು ಅನುಕೂಲ ಆಗಲಿ ಅಂತ ಹೇಳಿ ಈಸ್ಕೊಂಡು ಕುಡಿಯೋರು ಕುಡಿದೋರು ಇರ್ತಾರೆ, ಕುಡಿಯೋರು ಇರ್ತಾರೆ, ಕುಡ್ಕೊಂಡು ಹತ್ತಾಯಿದ್ರು. ನಾನಂತೂ ಅಂತೂ ಇಂತೂ ಏನು ದರ್ಶನ ಗಂಟ ಏನೂ ಕುಡಿಯಲ್ಲ. ಅದರಿಂದ ನನ್ನ ಪಾಡಿಗೆ ನಾನು ದರ್ಶನ ಮಾಡಿಕೊಂಡು, ಅಂದರೆ ಮಾ ಬಸವೇಶ್ವರ ಬಸವ ಬಸವ ಇರೋ ಜಾಗನ ದರ್ಶನ ಮಾಡಿಕೊಂಡು ಮೆಟ್ಲತ್ತಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಬೆಳಕಲ್ಲಿ ಒಂಥರ ನೋಡೋಕ್ಕೆ ಒಂಥರ ವ್ಯೂ ಚೆನ್ನಾಗಿತ್ತು. ಆ ಮಂಡಿಗಾಲಲ್ಲಿ ಕೂಡ ಈ ಸತಿ ಸುಮಾರು ಜನ ಹತ್ತುತ್ತಾ ಇದ್ದರು. ಅದರಲ್ಲೂ ಸಿಕ್ಕಾಪಟ್ಟೆ ಹುಡುಗರು ಈ ಸೇವೆ ಮಾಡ್ತಾಯಿದ್ರು. ಏನೆಲ್ಲ ಹರ್ಸ್ಕೊಂಡಿದ್ದಾರೆ ಭಕ್ತಾದಿಗಳು, ಸಿಕ್ಕಾಪಟ್ಟೆ ಹರಕೆಗಳಿದೆ. ಎಲ್ಲರೂ ಅವ್ರ ಕಷ್ಟ ಅಂದರೆ ಕಷ್ಟ ಏನಿದೆ ಅದು ಪರಿಹಾರ ಆಗಲಿ ಅಂತ ಹರಕೆ ಕಟ್ಕೊಂಡು ಅವ್ರ ಹರಕೆ ತೀರಿಸ್ತಾರೆ. ಒಳ್ಳೇದಾಗಲಿ, ಅವ್ರ ಹರಕೆನೂ ತೀರಲಿ, ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಂತೂ ಇಂತೂ ಸಾವಿರ ಮೆಟ್ಲು ಹತ್ತೆ. ಬೆಳಕಾದ್ಮೇಲೆ ಒಂಥರ ನೋಡೋಕ್ಕೆ ಚೆನ್ನಾಗಿತ್ತು. ಆ ವ್ಯೂ ನೋಡೋಕ್ಕೆ ಒಂಥರ ಚೆಂದ. ಬೆಳಕಾದ್ಮೇಲೆ ಬೆಳಕಾದ್ಮೇಲೆ ಆ ಇಬ್ಬನಿ ಬೀಳ್ತಾ ಇರೋದು, ಆ ಇಬ್ಬನಿ ಕವರ್ ಆಗಿರೋದು ಎಷ್ಟು ಚೆನ್ನಾಗಿತ್ತು ಅಂದರೆ, ಆ ಗಾಳಿ ಬರ್ತಾ ಕೂಲು, ಯಾವ ಎ ಸಿಗೂ ಆ ಗಾಳಿ ಬರ್ತಾ ಸಮ ಇಲ್ಲ, ಅಷ್ಟು ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ನಿಜವಾಗ್ಲೂ ಖುಷಿ ಆಯಿತು. ಬೆಳಕಾದ್ಮೇಲೆ ಫಸ್ಟ್ ಟೈಮ್ ನಾನು <laughs> ಮೆಟ್ಲು ಹತ್ಕೊಂಡು ಹೋಗ್ತಾ ಇರೋದು. ಯಾಕೆಂದರೆ ಐದು ಗಂಟೆಗೆಲ್ಲ ಲೈನಲ್ಲಿ ನಿಂತ್ಬಿಟ್ಟಿದ್ದೋ ನಾವು. ಐದು ಗಂಟೆ ಒಳಗಡೆ ಕ್ಯೂಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೋ. ಈಗ ಬೇರೆ ಎರಡನೇ ವಾರ ಸಿಕ್ಕಾಪಟ್ಟೆ ಬೇರೆ ರೂಲ್ಸ್ ಮಾಡಿದರು. ನೋಡ್ತಾ ಇರ್ಬೋದು, ಎಲ್ಲ ದ ಮೆಟ್ಲು ಹತ್ಕೊಂಡು ಬರೋರಿಗೆ ಸಪ್ರೇಟ್ ಲೈನ್ ಮಾಡಿ ಸಪ್ರೇಟ್ ಬ್ಯಾರಿಗೇಟ್ಗಳನ್ನ ಹಾಕಿ ದೇವಸ್ಥಾನದ ಹಿಂಭಾಗ ಎಲ್ಲ ಸುತ್ಕೊಂಡು ಬರಬೇಕಿತ್ತು. ಅಂದರೆ ಐವತ್ತು ರೂಪಾಯಿ ಟಿಕೆಟ್ ಇತ್ತಲ್ಲ, ಆ ಐವತ್ತು ರೂಪಾಯಿ ಟಿಕೆಟ್ ಮೊದಲೆಲ್ಲ ಫಸ್ಟು ಹೋದ ವರ್ಷ ಎಲ್ಲ ಐವತ್ತು ರೂಪಾಯಿ ಟಿಕೆಟ್ ಕೊಡ್ತಾಯಿದ್ರು. ಆ ಲೈನೆಲ್ಲ ಸುತ್ತಕೊಂಡು ಮತ್ತೆ ಬ್ಯಾರಿಗೇಟ್ ಒಳಗಡೆ ಬರಬೇಕಿತ್ತು. ಆ ಲೈನ್ ಮಾಡಿದರು. ಯಾಕೆಂದರೆ ಸಿಕ್ಕಾಪಟ್ಟೆ ರಶ್ ಆದರೆ ಕಷ್ಟ ಇರುತ್ತೆ ಅಂತ ಹೇಳಿ ಈ ರೀತಿ ಮಾಡಿದರು. ಬಟ್ ಬ್ಯಾರಿಗೇಟ್ ಜಾಸ್ತಿ ಇರೋದ್ರಿಂದ, ಸುತ್ತ ಸುತ್ತೋದು ಜಾಸ್ತಿ ಇರೋದ್ರಿಂದ ಅಷ್ಟೇನು ರಶ್ ಕಾಣಿಸ್ತಿರ್ಲಿಲ್ಲ. ಬಟ್ ಒಳಗಡೆ ಲಾಸ್ಟಲ್ಲಿ ನಾವು ಒಳಗಡೆ ಏನು ಜಿಗ್ಜಾಗ್ ಟೈಪಲ್ಲಿದೆ ಅಲ್ಲಿಗೆ ಹೋಗಿ ನಾವು ಕನೆಕ್ಟ್ ಆಗಬೇಕು. ಅಂದರೆ ಸುತ್ತೋದೊಂದು ಸ್ವಲ್ಪ ಜಾಸ್ತಿ ಆಯಿತು ಅಷ್ಟೇ. ಅದರಿಂದ ಕ್ರೌಡ್ನೆಸ್ ಇರಲಿಲ್ಲ. ನೋಡ್ತಾ ಇರ್ಬೋದು, ಹಿಂದಗಡೆಯಿಂದ ಹೋಗ್ಬೇಕಿತ್ತು ನಾವು. ಹಿಂದಗಡೆ ಎಲ್ಲ ಬಳಸ್ಕೊಂಡು ಮತ್ತೆ ಬ್ಯಾರಿಗೇಟ್ ಒಳಗಡೆ ಹೋಗಿ ಅಲ್ಲಿ ನಿಂತ್ಕೋಬೇಕಿತ್ತು. ಅದರಿಂದ ನೂಕಾಟ ಇರಲಿ, ನೋಡ್ತಾ ಇರ್ಬೋದು, ಅದರಿಂದ ನೂಕಾಟ ಇರಲಿಲ್ಲ. ಅಂತೂ ಇಂತೂ ಬಂದು ಕ್ಯೂವಲ್ಲಿ ನಿಂತ್ಕೊಂಡು, ನಾನು ಬಂದು ಲೈನಲ್ಲಿ ನಿಂತ್ಕೊಂಡಾಗ ಟೈಮ್ ಬಂದು ಆರು ಇಪ್ಪತ್ತಕ್ಕೆ ನಾನು ಲೈನಲ್ಲಿ ನಿಂತಿದ್ದೀನಿ. ಆ ಮೆಟ್ಲು ಹತ್ಕೊಂಡು ಆರು ಇಪ್ಪತ್ತಕ್ಕೆ ಬಂದು ಕ್ಯೂವಲ್ಲಿ ನಿಂತ್ಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ. ಬತ್ತ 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 ಜಾಸ್ತಿ ಸಿಕ್ಕಾಪಟ್ಟೆ ಕ್ರೌಡ್ ಆಯಿತು. ಅಂದರೆ ಬೇಗ ತುಂಬಾ ಫಾಸ್ಟಾಗಿ ಹೋಯ್ತು. ಒಂಬತ್ತು ಗಂಟೆ ಗಂಟು ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೋಯ್ತು. ಒಂಬತ್ತುವರೆ ಆದ ತಕ್ಷಣ ಸ್ಟ್ರಕ್ ಆಗಿಬಿಡ್ತು. ಯಾವಾಗ ಸ್ಟೀಲ್ ಕಂಬಿ ಒಳಗಡೆ ಹೋದೋ ಅಲ್ಲಂತೂ ಹೋಗಲೇ ಇಲ್ಲ. ನಾನು ಬೇಗ ಹೋಗ್ತಿದ್ದೆ, ಒಂದು ಹನ್ನೊಂದು ಗಂಟೆ ಹತ್ತು ಗಂಟೆ ಒಳಗಡೆ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಈ ಸ್ಟೀಲ್ ಕಂಬಿ ಒಳಗಡೆ ಹೋಗಲೇ ಇಲ್ಲ. ಯಾರೋ ವಿ ಐ ಪಿಗಳು ಬಂದಿದ್ದಾರೆ, ಹಾಗೆ ದರ್ಶನ್ ಬಂದಿದ್ರಂತೆ ಈ ಸತಿ ಅಂತ ಹೇಳಿ ಸಿಕ್ಕಾಪಟ್ಟೆ ನಿಲ್ಲಿಸ್ಬಿಟ್ಟಿದ್ರು. ನನಗಂತೂ ಮೊದಲಿನ ಟೈಮೇ ಆಗ್ಬೋದೇನೋ, ಮೊದಲನೇ ವಾರ ಎರಡು ವಾರ ಆಗಿತ್ತು, ಈ ವಾರನೂ ಅಷ್ಟೇ ಆಗ್ಬೋದೇ ಅಂತ ಅಂದ್ಕೊಂಡೇ ಹೋದೆ. ಅಂತೂ ಇಂತೂ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು. ಮುಂದಗಡೆ ಫ್ರಂಟಾಗಿ ಬಂದ ತಕ್ಷಣ ಸಮಾಧಾನ ಆಯಿತು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು ಅಲಂಕಾರನ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಎರಡು ಕಣ್ಣು ಸಾಲಲ್ಲ ನೋಡೋಕ್ಕೆ, ಅಷ್ಟು ಚೆನ್ನಾಗಿತ್ತು. ಒಂದೊಂದು ಹೂವಿನ ಅಲಂಕಾರ ಆಗಿರ್ಬೋದು, ಆ ಮಾವಿನ ಆ ಸೋತೆಪುರಿ ಮಾವಿನಕಾಯಿ ಹಾಕಿದ್ರು, ಆ ಅಲಂಕಾರ ಮಾಡಿದರು, ಸಿಕ್ ಮೇಲೆಲ್ಲ ಮಾವಿನ ಮಾವಿನಕಾಯಿ ಹಾಕಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಆ ಡೆಕೋರೇಷನ್ ನೋಡೋಕ್ಕೆ ಬರ್ತಾರೇನೋ ಜನ, ಅಷ್ಟು ಚ ಅಷ್ಟು ಕ್ರೌಡ್ ಇತ್ತು, ಅಷ್ಟು ನನಗೊಂಥರ ಖುಷಿ, ನಮ್ಮ ಊರಲ್ಲಿ ಮೈಸೂರಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ಇಷ್ಟೆಲ್ಲ ಚೆನ್ನಾಗಿ ಒಂಥರ ಏನೋ ಒಂಥರ ಹೆಮ್ಮೆ ಅಲ್ವ, ನಮ್ಮ ಮೈಸೂರು ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗುತ್ತೆ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಪ್ರತಿ ಒಂದೊಂದು ಹೂವು ನೋಡೋಕ್ಕೂ ಒಂದೊಂದು ಡಿಸೈನ್ ನೋಡೋಕ್ಕೂ ಎಷ್ಟು ಚೆನ್ನಾಗಿತ್ತು ಅಂದರೆ, ಎಷ್ಟು ಜನ ವೀಡಿಯೋ ಮಾಡ್ಕೊಳ್ಳೋದು, ಫೋಟೋ ತಗೊಳ್ಳೋದು. ನಿಜವಾಗ್ಲೂ ಆ ಡೆಕೋರೇಷನ್ ಮಾಡಿದ್ರಂತೂ ಎರಡನೇ ವಾರ ಅಲ್ಟಿಮೇಟ್ ಆಗಿತ್ತು, ಅಷ್ಟು ಚೆನ್ನಾಗಿತ್ತು. ಅಷ್ಟು ಅಲಂಕಾರ ನೋಡೋಕ್ಕೆ ನೀವೇ ನೋಡ್ತಾ ಇರ್ಬೋದು, ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. ಯಾವ ಕಡೆ ನೋಡಿದ್ರು ಮೇಲ್ಗಡೆ ನೋಡಿದ್ರು ಮಾವಿನಕಾಯಿನೇ ಇತ್ತು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ನಿಜವಾಗ್ಲೂ ಎರಡನೇ ವಾರ ಅಂತೂ ಎರಡು ಕಣ್ಣು ಸಾಲಲ್ಲ ನೋಡೋಕ್ಕೆ ಅಲಂಕಾರನ. ಅಂತೂ ಇಂತೂ ಅಲಂಕಾರ ಎಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು ಈಚೆಗಡೆ ಬಂದು ತಾಯಿಲಿ ಪ್ರಾರ್ಥನೆ ಮಾಡಿಕೊಂಡು ಎಷ್ಟು ಅವರ್ ನಿಂತಿತ್ತು ನಮ್ಗೆ ಗೊತ್ತಿಲ್ಲ, ಆದರೆ ತಾಯಿ ದರ್ಶನ ಮಾಡಿದ ತಕ್ಷಣ ಆ ನೋವು ಕಷ್ಟ ಎಲ್ಲ ಪರಿಹಾರ ಆಗ್ಬಿಡುತ್ತೆ. ಅವಳು ನೋಡಿದ ತಕ್ಷಣವೇ ಸಾಕು, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ದರ್ಶನ ಆಗಿದ್ದು ಫೈನಲಿ ದರ್ಶನ ಎಲ್ಲ ಮಾಡಿಕೊಂಡು ಈಚೆಗಡೆ ಬಂದಾಗ ಟೈಮು ಒಂದೂವರೆಗೆ ದರ್ಶನ ಮುಗೀತು. ಅಂತೂ ಇಂತೂ ಒಂದೂವರೆಗೆ ದರ್ಶನ ಮಾಡಿಕೊಂಡು ಈಗ ಎಕ್ಸಿಟ್ ಆಗ್ತಾ ಇದ್ದೀವಿ, ಹೊರಗಡೆ ಬರ್ತಾ ಇದ್ದೀವಿ. ಹೊರಗಡೆ ಬರಬೇಕಾದ್ರೆ ಮಡ್ಲಕ್ಕಿ ಕೊಡ್ತಾಯಿದ್ರು. ಮಡ್ಲಕ್ಕಿ ಕೂಡ ಈಸ್ಕೊಂಡು ನಾವೀಗ ಊಟದ ಕಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಟಿಫನ್ನು ಏನೂ ತಿಂದಿಲ್ಲ, ಕಾಫಿ ಟೀ ಏನೂ ಕುಡ್ದಿಲ್ಲ. ದೇವ್ರ ಪ್ರಸಾದ ಈಸ್ಕೊಂಡು ಮಡ್ಲಕ್ಕಿ ಈಸ್ಕೊಂಡು ಈಗ ಊಟದ ಕಡೆ ಹೋಗ್ತಾ ಇದ್ದೀವಿ. ಮೊದಲೆಲ್ಲ ಬಾಳೆ ಎಲ್ಲ ಊಟ ಇತ್ತು, ಈಗೇನೋ ಅಲ್ಲಿ ಕಾರ್ ಪಾರ್ಕಿಂಗ್ ಸೈಡಲ್ಲಿ ಎಲ್ಲ ಊಟ ಎಲ್ಲ ಕೊಡಲ್ಲ, ಈಗ ಬೊಕ್ಕೆ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ. ಮಹಿಷಾಸುರ ಹತ್ರನೇ ಬಂದು ನಾವು ಊಟಕ್ಕೆ ಬರಬೇಕು, ಅಲ್ಲೇ ಬೊಕ್ಕೆ ಸಿಸ್ಟಮ್ ಮಾಡಿ ಒಂದು ಸೈಡಲ್ಲಿ ಊಟ ಅನ್ನದಾನನ ಏರ್ಪಡಿಸಿದ್ರು. ಅಲ್ಲೂ ಕೂಡ ರಶ್ ಇರುತ್ತೆ ಅಂತ ಹೋದೋ, ಅಂದರೆ ರಶ್ ಇರುತ್ತೆ, ಬಟ್ ಬ್ಯಾರಿಗೇಡ್ ಒಂದು ಐದಾರು ಹಾಕಿರೋದ್ರಿಂದ ಅಲ್ಲಿ ಐದಾರು ಜನ ಒಂದು ಒಂದೇ ಕಡೆ ಪ್ರಸಾದ ಏನು ಕೊಡಲ್ಲ, ಒಂದೊಂದು ಕೌಂಟ್ರಲ್ಲಿ ಒಬ್ರೊಬ್ರು ಕೊಡ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ರಶ್ ಇದ್ರೂ ಕೂಡ ಒಂದು ಟೆನ್ ಮಿನಿಟ್ಸಲ್ಲಿ ಪ್ರಸಾದ ಸಿಗುತ್ತೆ, ಅಲ್ಲೇನು ಅಷ್ಟೇನು ವೇಟ್ ಮಾಡೋ ಅವಶ್ಯಕತೆ ಏನಿಲ್ಲ, ಹಿಂದ್ಗುಂಟ ಪ್ರಸಾದ ಸಿಗುತ್ತೆ. ಅಲ್ಲೂ ಕೂಡ ಒಂದು ಐದು ನಿಮಿಷ ಲೈನಲ್ಲಿ ನಿಂತ್ಕೊಂಡು ನಾವು ಕೂಡ ಪ್ರಸಾದ ಈಸ್ಕೊಂಡು, ಪ್ರಸಾದ ಬಂದು ಬಾತು ಮತ್ತು ಮೊಸರನ್ನ ಕೊಡ್ತಾಯಿದ್ರು. ತಿನ್ನೋರು ತಿನ್ನೋರು ಎಷ್ಟು ಜನ ಎಷ್ಟು ರಶ್ ಇದ್ದರೂ ಕೂಡ ನಿಧಾನ ತಿಂದ್ಕೊಂಡು ಹೋಗ್ತಾಯಿದ್ರು. ಪ್ರಸಾದ ಎಷ್ಟೇ ಸಿಗಲಿ, ಇಷ್ಟೇ ಸಿಗಲಿ ಅಷ್ಟೇ ಸಿಗಲಿ ಅಂತ ಏನಿಲ್ಲ, ಹೊಟ್ಟೆ ತುಂಬ ಊಟ ಸಿಕ್ಕಿದ್ರೆ ಸಾಕು ಅಷ್ಟೇ, ನೆಮ್ಮದಿಯಾಗಿ ಹೊಟ್ಟೆ ತುಂಬ ಊಟ ಅಂತೂ ಕೊಡ್ತಾಯಿದ್ರು. ನಾವು ಕೂಡ ಪ್ರಸಾದ ಇಸ್ಕೊಂಡು, ನಮಗಂತೂ ಮೊಸರನ್ನ ಸಿಗಲಿಲ್ಲ, ಬಾತ್ ಸಿಕ್ತು, ಬಿಸಿ ಬಿಸಿಯಾಗಿತ್ತು ಬಾತು. ಬಾತ್ ತಿನ್ಕೊಂಡು ಮತ್ತೆ ನಾವು ಮೆಟ್ಲು ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಮೆಟ್ಲು ಇಳಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದ ಟೈಮ್ ಬಂದು ಎರಡು ಗಂಟೆ ಆಗಿತ್ತು. ಹಾಫ್ ಆನ್ ಅವರ್ಲೆಲ್ಲ ನಾವು ಹೋಗಿ ಊಟ ಎಲ್ಲ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಮತ್ತೆ ಮೆಟ್ಲು ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅಂತೂ ಇಂತೂ ಅರ್ಧ ಮೆಟ್ಲು ಇಳ್ಕೊಂಡು ಕೆಳಗಡೆ ಬಂದೆ. ಅಲ್ಲಿ ಬರೋಷ್ಟರಲ್ಲಿ ನೋಡ್ತಾ ಇರ್ಬೋದು ಇನ್ನೂ ಬಾದಾಮಿಯಲ್ಲಿ ಕೊಡ್ತಾಯಿದ್ರು. ನಾವು ಕೂಡ ಟೇಸ್ಟ್ ಮಾಡೋಣ ಅಂತ ಹೇಳಿ ಒಂದು ಲೋಟ ಈಸ್ಕೊಂಡು ಕುಡ್ಕೊಂಡು ಟೇಸ್ಟ್ ಮಾಡಿಕೊಂಡು ಮೆಟ್ಟಿಳಿಯಕ್ಕೆ ಮತ್ತೆ ಮತ್ತೆ ಸ್ಟಾರ್ಟ್ ಮಾಡಿದೆ. ನಾನು ಫೈನಲಿ ಮೆಟ್ಲು ಇಳ್ಕೊಂಡು ಬಂದಿದ್ದು ಎರಡೂವರೆ ಆಗಿತ್ತು. ಕೆಳಗಡೆ ಬಂದಾಗ ಟೈಮ್ ಬಂದು ಎರಡೂವರೆ ಆಯಿತು. ಮೂರು ಗಂಟೆ ಒಳಗಡೆ ಮನೆಗೆ ಹೋಗ್ತೀನಿ ಅಂತ ಖುಷಿ ಆಯಿತು. ದರ್ಶನವೂ ಕೂಡ ಚೆನ್ನಾಗಾಯಿತು. ಮೆಟ್ಲು ಕೂಡ ಎಂಜಾಯ್ ಮಾಡ್ಕೊಂಡು ನಿಜವಾಗ್ಲೂ ಹೇಳಿದೆ, ತಾಯಿ ದರ್ಶನ ಅಂತೂ ಸೂಪರಾಗಾಯಿತು. ಅಲಂಕಾರ ಅಂತೂ ಸೂಪರಾಗಿ ಮಾಡಿದರು.
ಡ್ರೈ ಫ್ರೂಟು ಸಿಕ್ತು, ಬಾದಾಮಿ ಹಾಲು ಸಿಕ್ತು ಅಂತ ಒಂದು ಕಡೆ ಖುಷಿ ಆಯಿತು. ಹಾಗೆ ಬರಬೇಕಾದ್ರೆ ಆ ಕಡೆಯಿಂದ ಕೆಳಗಡೆ ಪಾರ್ಕಿಂಗ್ ಇಲ್ಲ ಅಂತ ಹೇಳಿ ಕೆಳಗಡೆ ಲಾಸ್ಟ್ ಡೆಡ್ ಎಂಡಲ್ಲೇ ಕೂಟ್ರು ಪಾರ್ಕಿಂಗ್ ಮಾಡಿಬಿಟ್ಟಿದ್ದೆ. ಅಲ್ಲಿ ಗಂಟ ನಡ್ಕೊಂಡು ಹೋಗ್ಬೇಕಲ್ಲಪ್ಪ ಅಂತ ಬೇಜಾರಿತ್ತು. ಅಂತೂ ಇಂತೂ ಕೂಟ್ರು ಪಾರ್ಕಿಂಗ್ ಮಾಡಿರೋ ಜಾಗಕ್ಕೆ ಹೋಗಲೇಬೇಕು ಅಂತ ಹೇಳಿ ಕೂಟ್ರು ಪಾರ್ಕಿಂಗ್ ಮಾಡಿರೋ ಜಾಗಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಎರಡನೇ ಆಷಾಢ ಶುಕ್ರವಾರ ಫೈನಲಿ ನನ್ನ ಟೈಮ್ ಬಂದು ಎರಡೂವರೆಗೆ ದರ್ಶನ ಎಲ್ಲ ಮುಗಿದು ಮೆಟ್ಲೆಲ್ಲ ಇಳ್ದು ನಾನೀಗ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಎರಡನೇ ಆಷಾಢ ಶುಕ್ರವಾರ ನಿಮಗೆ ಹೇಗೆ ಅನ್ನಿಸ್ತು? ಹಾಗೆ ಈ ವಿಡಿಯೋ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಹಾಕೊಂಡು ಫಾಲೋ ಮಾಡಿ, ಯೂಟ್ಯೂಬಲ್ಲಿ Muddu Shilpa Savari YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮೂರನೇ ಆಷಾಢ ಶುಕ್ರವಾರಕ್ಕೆ ವೇಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much, love you all.